ಇವತ್ತಿನ ಕೆ ಡಿ ಪಿ ಸಭೆಯಲ್ಲಿ ನಾನು ಅತ್ಯಂತ ನೋವಿನಿಂದ ಜಿಲ್ಲೆಯ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಯಲ್ಲಿ ಬಸವಕಲ್ಯಾಣ್ ವಿಧಾನಸಭಾ ಮತಕ್ಷೇತ್ರದಲ್ಲಿ ನನ್ನೆದುರುಗಡೆ ಸ್ವತಂತ್ರ ವ್ಯಕ್ತಿ ನನ್ನ ಎದುರುಗಡೆ ಸೋಲು ಅನುಭವಿಸಿದ ವ್ಯಕ್ತಿಯನ್ನು ಒಬ್ಬ ರಾಜರ ಮಗನಂತೆ ಪೊಲೀಸರು ಆತಿಥ್ಯ ಕೊಡ್ತಕ್ಕಂಥದ್ದು ಅತ್ಯಂತ ನೋವಿನಿಂದ ನಾನು ಇಲ್ಲಿ ಪ್ರಸ್ತಾಪ ಮಾಡಿದ್ದೇನೆ ಇವತ್ತು ಪೊಲೀಸರು ನಮ್ಮೆದುರುಗಡೆ ಸ್ವತಂತ್ರ ವ್ಯಕ್ತಿಗೆ ಈ ರೀತಿ ರಾಜನಂಗ ಪರಿಗಣನೆ ಮಾಡಿ ಅತ್ಯಂತ ವೈಭವದಿಂದ ಇಡೀ ಕ್ಷೇತ್ರ ತುಂಬ ಎಸ್ಕರ್ಟ್ ಕೊಡೋದಾಗಲಿ ಅವ್ರೆಲ್ಲಿ ಹೋದಲ್ಲಾಗಲಿ ಮಾಡ್ತಕ್ಕಂಥದ್ದು ಬಹುತೇಕ ಅದು ನಿಯಮದ ಉಲ್ಲಂಘನೆ ಕಾನೂನಿನ ಉಲ್ಲಂಘನೆ ಬರ್ತಕ್ಕಂಥ ಅಧಿವೇಶನದಲ್ಲಿ ಕೂಡ ಈ ವಿಷಯದ ಪ್ರಸ್ತಾಪವನ್ನು ಮಾಡ್ತೇನೆ ನಾನು ಶಾಸಕನು ಇದ್ದರೂ ಕೂಡ ನಾನು ಎರಡನೇ ಬಾರಿ ಶಾಸಕನಾದರೂ ಕೂಡ ಯಾವುದೇ ಕಾರ್ಯಕ್ರಮಕ್ಕೆ ಹೋದ್ರೆ ನನ್ನ ಜೊತೆ ಒಬ್ಬ ಹೋಮ್ ಇರಲ್ಲ ನನ್ನ ಎದುರುಗಡೆ ಸ್ವತಂತ್ರ ವ್ಯಕ್ತಿಯಿಂದ ಪಿ ಎಸ್ ಐ ಸಿ ಪಿ ಐ ಎಲ್ಲರೂ ಅವನ ಜೊತೆ ಹೋಗ್ತಾರೆ ಎಸ್ಕಾರ್ಡ್ ಕೊಡ್ತಾರೆ ಎಲ್ಲಿ ಹೋದಲ್ಲಿ ನಾನು ಅದೇ ಕೇಳಿದೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕಾನೂನೇನಾದರೂ ಹಂಗಿದೆ ಸ್ವತವ್ರಿಗೆ ಪೊಲೀಸರು ಎಸ್ಕಾರ್ಡ್ ಮಾಡ್ಕೊಂಡು ಹೋಗ್ಬೇಕಾ ಅವ್ರಿನ ರಾಜರ ಮಗನಾ ಅಥವಾ ಮುಖ್ಯಮಂತ್ರಿ ಮಗ ಆಗಿದಕ್ಕೆ ಹೇಳ್ರಿ ಹಿಂಗೆ ಅದ ಕಾನೂನು ಅಂತೇಳಿ ನಾವು ಸುಮ್ ಕೂಡ್ತೀವಿ ನಾವು ಅದ್ರ ಜೊತೆಗೆ ಕಳೆದ ಬಕ್ರೀದ್ನಲ್ಲಿ ಸುಮಾರು ನಾನು ನಲವತ್ತು ಗೋವುಗಳನ್ನು ಉಳಿಸೋದ್ರ ಮುಖಾಂತರ ಒಂದೇನೋ ಪುಣ್ಯದ ಕೆಲಸ ಮಾಡಿ ಸಮಾಧಾನ ಇದೆ ಆ ಉಳಿಸ್ತಕ್ಕಂಥ ಸಮಯದಲ್ಲಿ ನನ್ನ ಜೊತೆ ಪೊಲೀಸ್ ಇನ್ಸ್ಪೆಕ್ಟರ್ ಸಿ ಪಿ ಎ ಅಲಿ ಇದ್ದರು ಇವತ್ತು ಬಸವ ಕಲ್ಯಾಣದ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷನೋ ಏನು ಸದಸ್ಯ ಇದ್ದು ನನಗೆ ಗೊತ್ತಿಲ್ಲ ನೀಲ್ಕಂಠ್ ರಾಠೋಡ್ ಮಾಜಿ ಮುಖ್ಯಮಂತ್ರಿ ದಿವಂಗತ ಧರ್ಮಸಿಂಗ್ ಅವರ ಸುಪುತ್ರ ನನ್ನೆದು ಸ್ವತಂತ್ರ ಅಭ್ಯರ್ಥಿ ವಿಜಯ್ ಸಿಂಗ್ ಅವ್ರ ಕಲ್ತು ನನ್ನ ಮೇಲೆ ಎಫ್ ಐ ಆರ್ ಮಾಡ್ಯಾರ ಎದು ಸಲುವಾಗಿ ಎಫ್ ಐ ಆರ್ ಅಂದ್ರೆ ನಲವತ್ತು ಆಕಳುಗಳಿಗೆ ನಾನು ಉಳಿಸ ಸಲುವಾಗಿ ನನ್ನ ಮೇಲೆ ಎಫ್ ಐ ಮಾಡಿಸ್ಯರು ಅವ್ರಿಗೆ ನೋವು ಅದು ಮುಸ್ಲಿಮ್ರು ಏನು ಮಾಡಿದ್ರು ಕೇಳಪ್ಪಲೇ ಇಲ್ಲ ನಾವು ಯಾವುದ್ರ ಹಾಲು ಕುಡಿದು ನಾವು ಬೆಳೆದಿದ್ದೆವು ಬಹುತೇಕ ಇವ್ರು ಬಾಯ್ದಾಗೂ ಹಾಲು ಬಿದ್ದಿರಬೇಕು ಆ ವಿಜಯ್ ಸಿಂಗ ನಿಲ್ಕಂಠ್ ರಾಠೋಡ್ ಬಾಯ್ದಾಗ ಹಾಲು ಬಿದ್ದಿರ್ಬೇಕು ಏನು ಇಲ್ಲೇ ಬೆಳೆದರೂ ನನಗೆ ಗೊತ್ತಿಲ್ಲ ಬಹುತೇಕ ಅಂಥ ಒಳ್ಳೆ ಕೆಲಸ ಮಾಡಿದ ಸಲುವಾಗಿ ನನಗೆ ಇಡೀ ರಾಜ್ಯ ತುಂಬ ಜನ ಕೊಂಡಾಡಿದ್ದಾರೆ ನನಗೆ ಹೊಗಳಿದ್ದಾರೆ ನನಗೆ ಆದರೆ ವಿಜಯ್ ಸಿಂಗ್ ಅವರು ನೀಲಕಂಠ ರಾಠೋಡ್ ಅವರು ನನ್ನ ಮೇಲೆ ಏನು ಎಫ್ ಐ ಆರ್ ಮಾಡ್ಸಿರಲ್ಲ ಇವತ್ತು ನಾನು ವಿಶ್ವಗುರು ಬಸವಣ್ಣನ ಮೇಲೆ ಆಣೆ ಮಾಡಿ ಹೇಳ್ತೀನಿ ವಿಜಯ್ ಸಿಂಗ್ ಮತ್ತು ನೀಲಕಂಠ ನಿಲ್ಕಂಠ್ ದೇವ್ರು ಯಾವುದೇ ಕಾರಣಕ್ಕೂ ಕ್ಷಮೆ ಮಾಡಲ್ಲ ಆ ಪಾಪ ಅವ್ರಿಗೆ ತಟ್ಟದೇ ಇರಲ್ಲ ಇದು ಅಷ್ಟೇ ಅಲ್ಲ ಈ ವಿಷಯ ಇಲ್ಲಿ ಪ್ರಸ್ತಾಪ ಮಾಡೀನಿ ಬರ್ತಕ್ಕಂಥ ಅಧಿವೇಶನದಲ್ಲಿ ಕೂಡ ಇವತ್ತು ನನ್ನ ಜೊತೆ ಇರ್ತಕ್ಕಂಥ ಪರಿಶುದ್ಧ ಇರ್ತಕ್ಕಂಥ ಒಳ್ಳೆ ಕ್ಯಾರೆಕ್ಟರ್ ಇರ್ತಕ್ಕಂಥ ಏಳೆಂಟು ಜನ ಹುಡುಗರ ಮೇಲೆ ರೌಡಿ ಸೀಟ್ರ್ ಹಾಕ್ಸ್ಲಿಕ್ಕೆ ಹಚ್ಚಾರ ಈ ವಿಜಯ್ ಸಿಂಗ್ ಅವರೇ ಯಾಕಂದ್ರೆ ನಾವು ಬಡವ್ರ ಮಕ್ಕಳು ಯಾರು ಎಮ್ ಎಲ್ ಎ ಆಗಬಾರ್ದು ಅವ್ರ ತಂದೆ ಮುಖ್ಯಮಂತ್ರಿ ಇವರೇ ಎಮ್ ಎಲ್ ಸಿ ಆಗಬೇಕು ಎಂ ಪಿ ಇಲ್ಲೇ ಆಗಬೇಕು ಇಡೀ ರಾಜ್ಯ ಅವರೇ ಆಳಬೇಕು ಅರವತ್ತು ವರ್ಷದಿಂದ ಅರವತ್ತು ವರ್ಷದಿಂದ ಇನ್ನು ಅವ್ರಿಗೆ ಹೊಟ್ಟೆ ತುಂಬಿಲ್ಲ ನನಗೆ ಗೊತ್ತದ ಹೇಳಿ ಆ ಜೇವರಿಗೆ ಪರಿಸ್ಥಿತಿ ಇವ್ರು ಏನು ಮಾಡಿದ್ರು ಅಂತ ಹೇಳಿ ಜನ ಕಣ್ಣೀರನ್ನ ಕೈ ತೊಳಿಲಿಲ್ಲ ಶಾಪ್ ಹಾಕಲತ್ತಾರೆ ಇವತ್ತಿಗೆ ಅರವತ್ತು ವರ್ಷ ಅವ್ರ ಬಳಿ ಏನೇ ಆ ಬಸವ ಕಲ್ಯಾಣ ಜೇವರಿಗೆ ಎರಡು ತಾತದಾಗ ಅಂತ ಹೇಳ್ರಿ ಅರವತ್ತು ವರ್ಷ ಲೂಟಿ ಮಾಡಲ್ಲ ಜನ ಇವ್ರಿಗೆ ಬೆಂಗಳೂರದೊಳಗೆ ಮುನ್ನೂರು ಮನೆ ಕೋಟಿ ಮನೆಯೊಳಗೆ ಇವರು ವಾಶ್ ಮಾಡ್ತಾರೆ ಇವರು ಇವರು ಆಸ್ತಿ ಐವತ್ತು ಸಾವಿರ ಕೋಟಿ ಆಸ್ತಿ ಬರಲಿ ಅದರ ಪೂಜ್ಯ ಧರ್ಮಸಿಂಗ್ ಸಾಹೇಬ್ರಿಗೆ ಅವ್ರು ಏನು ಕೆಲಸ ಮಹಾದೇವಪ್ಪ ರಾಮ್ಪುರಿ ಅವ್ರ ಮನೆಗೆ ಅರವತ್ತು ರೂಪಾಯಿ ಟ್ಯೂಷನ್ ಕ್ಲಾಸ್ ಮಾಡಕ್ಕೆ ಹೋಗ್ತಾ ಇದ್ರು ಧರ್ಮಸಿಂಗ್ ಸಾಹೇಬರು ಅಂಥವ್ರು ಮಕ್ಕಳು ನೀವು ನಿಮ್ಮ ತಂದೆಯವ್ರೇನೂ ರಾಜರ ಇದ್ದಿಲ್ಲ ನಿಮಗೇನು ಹುಟ್ಟುತ್ತಲೇ ಹಝಾರ್ ಕೋಟಿ ಹಜಾರ್ ಎಕರೆ ಹೊಲ ಇದ್ದಿಲ್ಲ ನಿಮ್ಮ ತಂದೆಯವ್ರೂ ಬಡವರೇ ಸಾರ್ವಜನಿಕರೂ ಹೇಳಬೇಕು ನೀವು ನಾನು ಬಂದು ಹೇಳ್ತೀನಿ ಸಾರ್ವಜನಿಕರು ನೀವೇನು ಆ ನಲವತ್ತು ನಾ ಇವತ್ತು ಕಷ್ಟಪಟ್ಟು ರಿಸ್ಕ್ ತೊಗೊಂಡು ಹೋಗಿ ಆ ಖಟಗರ್ಗಲ್ಲೇ ಉಳಿಸಿನಲ್ಲ ವಿಜಯ್ ಸಿಂಗ್ ನನ್ನ ಮೇಲೆ ನೀನು ಹೋಗಿ ಎಫ್ ಐ ಆರ್ ಮಾಡಿಸಿದ್ದೆ ರಾಠೋಡ್ ನನ್ನ ಮೇಲೆ ನೀನು ಎಫ್ ಐ ಆರ್ ಆ ಆಕಳುಗಳಿಗೆ ಶಾಪ ನಿನ್ನ ತಟ್ಟದೇ ಬಿಡಲ್ಲ ವಿಜಯ್ ಸಿಂಗ್ ನಿಲ್ಕಂಠ ರಾಠೋಡ್ ನೀವು ಒಂದು ದಿವಸ ಅನುಭವಿಸ್ತೀರಿ ಯಾಕಂದ್ರೆ ನನಗೆ ವಿಶ್ವಾಸ ಅದ ಏನ ನಲ್ವತ್ತು ಆಕಳುಗಳಿಗೆ ಉಳ್ಸೋ ಕೆಲಸ ಮಾಡೀನಿ ಬದುಕಿರೋ ತನ್ನ ಆಕಳುಗಳಿಗೆ ನಂದಿಗಳಿಗೆ ಉಳಿಸ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಹಾಗಾಗಿ ಬರ್ತಕ್ಕಂಥ ಹನ್ನೊಂದನೇ ತಾರೀಕಿಗೆ ಅಧಿವೇಶನ ಪ್ರಾರಂಭದ ಇವತ್ತ ಇವರು ಇಲ್ಲಿ ನಮ್ಮ ಎಸ್ ಪಿ ಅವರು ನಮ್ಮ ಸ್ವತಂತ್ರ ಅಭ್ಯರ್ಥಿ ಆರ್ಭಟ ಅದನ್ನ ನಾನು ಸಂಪೂರ್ಣವಾಗಿ ಬರ್ತಕ್ಕಂಥ ಅಧಿವೇಶನದಲ್ಲಿ ನಾನು ಪ್ರಸ್ತಾಪ ಮಾಡಿ ಯಾರು ತಪ್ಪು ಮಾಡ್ತಾರ ಯಾರು ತಪ್ಪಿಸ್ತಾರ ಇಡೀ ಸಮಾಜ ಗೊತ್ತಾಗಬೇಕು ಯಾಕೆ ನಾ ಗೋಡೆ ಮಧ್ಯದೊಳಗ ನನ್ನ ನಾ ಏನು ಅವ್ರ ತಂದೆಯವ್ರಂಗೆ ಐವತ್ತು ಸಾವಿರ ಕೋಟಿ ಆಸ್ತಿ ಮಾಡ್ಕೊಂಡಿನ ಆಸ್ತಿ ಮಾಡ್ಕೊಂಡಿನೇ ನಾನು ಆರು ಸಾವಿರ ಕೋಟಿ ಕಿರೇ ಮನೆಯೊಳಗಿರ್ತೀನಿ ನಾನು ಮುನ್ನೂರು ಕೋಟಿ ಸದಾಶಿವನಗರ ಬಂಗ್ಲೆದೊಳಗೆ ಇರಲ್ಲ ನಾನು ಜನ ನೋಡ್ತಾರೆ ಹೇಳ್ರಿ ನೀವು ಜನರಾದ್ರೂ ಉತ್ತರ ಕೊಡ್ರಿ ಯಾಕೆ ಮುಚ್ಚಿ ಓಪನ್ ಇರಲ್ಲ ನಮ್ದು ನಮ್ಗೆ ವೈಟ್ ಪೇಜ್ ಇದ್ದಂಗೆ ಲೈಫ್ ನಮ್ದು ನಮಗೇನು ಮುಚ್ಚಿರ್ತಕ್ಕಂಥ ಅವಶ್ಯಕತೆ ಇಲ್ಲ ನಮಗೆ ನೋವಾಗ್ತದೆ ನಾನು ಶಾಸಕ ಅಲ್ಲ ತೊಂಬತ್ತು ಮೂರು ಸಾವಿರ ಜನ ನನಗೆ ಓಟ್ ಹಾಕ್ಯಾರ ಇವತ್ತು ಪೊಲೀಸರು ಅವರಿಗೆ ಎಸ್ಕಾರ್ಡ್ ಕೊಡ್ತಾರೆ ಪೊಲೀಸರು ಅವ್ರ ಹಿಂದೆ ಅಧಿಕಾರಿಗಳು ಅವ್ರ ಹಿಂದೆ ಅವರು ಶಾಸಕನಾ ಬಿಜೆಪಿ ಶಾಸಕ ನೂರಕ್ಕೂ ನೂರಷ್ಟೇ ನಾನೇನು ಗೋವುಗಳನ್ನು ಉಳಿಸ್ತಕ್ಕಂಥ ಕೆಲಸ ಅವ್ರಿಗೆ ಕಣ್ಣಿಂದ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಆ ರೀತಿ ಅವ್ರ ಪ್ರಭಾವ ಬೆಳೆಸಿ ಅವ್ರ ತಂದೆಯವರು ಮುಖ್ಯಮಂತ್ರಿ ಆಗಿದ್ದರು ಅವ್ರ ಸಹೋದರರು ಕೆ ಕೆ ಆರ್ ಡಿ ಬಿ ಚೇರ್ಮನ್ ಪ್ರತಿಯೊಂದ್ರ ಅವ್ರು ತೊಂದರೆ ಕೊಡ್ತಾರೆ ಪ್ರತಿಯೊಂದು ಕೆಲಸದ ಮೇಲೆ ಕಾಂಪ್ಲೇಂಟ್ ಮಾಡಿಸ್ತಾರೆ ಅರೆ ನಿನ್ನ ತಾಕತ್ತಿದ್ರೆ ಹೋಗಪ್ಪ ಜೇವರ್ಗಿದೊಳಗೆ ಎಷ್ಟು ಕೆಲಸ ಮಾಡಿರಿ ನೋಡಿರಿ ನೀವು ನಿಮ್ಮ ಹಿಂದೆ ಯಾರು ಒಡೆಯಡೋರು ಹೊಲ ಮಾರ್ಕೊಂಡು ಸತ್ಯನಾಸ ಆಗ್ಯಾರ ಇವ್ರ ಜೊತೆ ನಲವತ್ತು ವರ್ಷ ಯಾರು ಒಡ್ಯಾಡಾರಲ್ಲ ಒಬ್ರಿಗೂ ಹೊಲ ಇಲ್ಲ ನೂರು ಎಕರ್ ದೀಕ್ಷೆ ಎಕರ್ ಇದ್ದವ್ರಿಗೆ ಐದು ಎಕರ್ ಹೊಲ ಇಲ್ಲ ಅವ್ರಿಗೆ ಹಾಕೋಲಕ್ ನೆರ ಶೇಟು ಹಂಗೆಲ್ಲ ಇವ್ರಿಗೆ ಹಿಂದೋಡ್ದವ್ರಿ ಮತ್ತು ಬೀದರ್ ಜನರಿಗೆ ಹುಚ್ಚು ಮಾಡ್ಬೇಕಂತ ಬಂದಾರೆ ಇವರು ನಾನು ಹೇಳೀನಿ ನೂರಕ್ಕೂ ನೂರು ನನಗೆ ವಿಶ್ವಾಸ ಅದ ಬೀದರ್ ಜಿಲ್ಲೆ ಜನರಿಗೆ ಬಸವ ಕಲ್ಯಾಣ ಜನರಿಗೆ ಯಾವುದೇ ಕಾರಣಕ್ಕೆ ಇವ್ರು ದಿಶಾಬುಲ್ ಮಾಡೋಕ್ಕಾಗಲ್ಲ ಇವ್ರು ಏನರ ಅನ್ನೋದು ಇವತ್ತು ಅವ್ರು ನನ್ನ ಮೇಲೆ ಎಫ್ ಐ ಆರ್ ಮಾಡಿ ನನ್ನ ಮನೆಗೆ ಬಂದಿರೋ ಈಗ ಹದಿನೈದು ದಿವಸ ಎಂಟು ದಿವ್ಸ ಹಿಂದೆ ಎಫ್ ಐ ಆರ್ ಮಾಡ್ಯಾರ ಏನಂತ ಅದು ಆಗಿದ್ದು ಏನಂತ ಅದು ನಾನು ಅಲ್ಲಿ ಹೋಗಿ ಪ್ರಚೋದನಾಕಾರಿಯಲ್ಲಿ ಮುಸ್ಲಿಮ್ರ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಕೆಲಸ ನಾನು ಮಾಡೀನಿ ಹೋಗಬಾರ್ದಾ ಆಕುಳಗಳು ಉಸತ್ತಪ್ಪ ಕುಡಿದಿಲ್ಲ ಏನಪ್ಪ ಎಂದು ನೀನು ಆಕಳ ಹಾಲ ವಿಜಯ್ ಸಿಂಗ್ ಹೇಳು ನಾನು ಆಕಳ ಹಾಲು ಅಂತ ಅಂತೇಳಿ ಒಂದು ಕೆಲಸ ಮಾಡು ನೀನೇ ಒಂದು ಕಸಾಯಿ ಖಾನಿ ತೆಗಿ ನೀವೊಂದು ನೀಲ್ಕಂಠ್ ರಾಟ್ವಾಡ ಒಂದು ಎರಡು ಎರಡು ಕಸಾಯಿ ಖಾನಿ ತೆಗೀರಿ ನೀವು ನೀವೇ ಖಟಕರದ ಅದು ಅದ್ರ ಬಗ್ಗೆ ನಾನು ವಿಶೇಷವಾಗಿ ಮತ್ತೊಂದು ಸಲ ಈಗ ಈಗಾಗಲೇ ನಾನು ಎಸ್ ಪಿ ಅವ್ರ ಜೊತೆ ಚರ್ಚೆ ಮಾಡಿ ನನ್ನ ವರ್ಷ ನನ್ಗೆ ಈಗ ಐವತ್ತು ನನ್ನ ಕಡೆ ಪಾಸ್ಪೋರ್ಟ್ ಇಲ್ಲ ನನ್ನ ವಯಸ್ಸು ಐವತ್ತು ತಾವು ನೋಡ್ತೀರಿ ಇಪ್ಪತ್ತು ವರ್ಷದ ಹುಡುಗರು ಅಮೇರಿಕಾದ ಎಲ್ಲೆಲ್ಲೋ ಹೋಗಿ ಬರ್ತಾವೆ ನನ್ನ ವರ್ಷ ಐವತ್ತು ಇವತ್ತಿಗೆ ಭೀ ನನ್ನ ಪಾಸ್ಪೋರ್ಟ್ ಇಲ್ಲ ನನ್ನ ಎಲ್ಲ ಶಾಸಕ ಮಿತ್ರರು ನೀನು ಪಾಸ್ಪೋರ್ಟ್ ತಗೋ ಅಂತ ಹೇಳಿ ಪಾಸ್ಪೋರ್ಟ್ ಅಪ್ಲೈ ಮಾಡಿದ್ರೆ ನನಗೆ ಎಸ್ ಪಿ ಅವ್ರು ಏನು ಹೇಳ್ತಾರೆ ನೀನು ಪಾಸ್ಪೋರ್ಟ್ ಕೊಡಲಿಕ್ಕೆ ಬರಲ್ಲ ನಾನು ರೌಡಿ ಉಳಿಸಿ ನನ್ನ ಮೇಲೆ ಯಾವೇ ಕ್ರಿಮಿನಲ್ ಅಫೆನ್ಸ್ ಅವನ ಏನೂ ಇಲ್ಲ ನಾನು ನಾ ರೈತನ ಮಗ ನಾನು ನನ್ನ ಮೇಲೆ ಎರಡು ಕೇಸ ಆ ಆಕಳು ಹೋಗಿ ಸಲಕ್ಕೆ ನನ್ನ ಮೇಲೆ ಎರಡು ಕೇಸ್ ಬೇರೆ ಏನು ಕೇಸೇ ಇಲ್ಲ ನನ್ನ ಜೀವನದೊಳಗೆ ಗೊತ್ತಿಲ್ಲ ಇವ್ರಂಗೆ ಜನರಿಗೆ ಮೋಸ ಮಾಡಿ ಸಾವಿರಾರು ಕೋಟಿ ಗಳಿಸಿದ್ದು ಸದಾ ಶಿವನಗರದಾಗ ಐಷಾರಮ್ಮಿ ಬಂಗ್ಲಾದೊಳಗೆ ಇರೋದು ನನಗೆ ಗೊತ್ತೇ ಇಲ್ಲ ನಮ್ಮಂಥ ಒಬ್ಬ ಬಡವರು ಮಕ್ಕಳು ಶಾಸಕರಾಗಿದ್ದು ಇವ್ರಿಗೆ ಹೆಂಗೆ ಅರವತ್ತು ವರ್ಷ ಅವ್ರು ಹಳೇ ಮುಂದೆ ಅರವತ್ತು ವರ್ಷ ಅವರೇ ಇರಬೇಕು ನಾವು ಗಳೇನೇ ಹೊಡಿಬೇಕು ಇವ್ರಿಗೆ ನಾವು ಸೆಲ್ಯೂಟ್ ಮಾಡ್ಕೋತೇ ಇರಬೇಕು ಇವರೇ ದೊಡ್ಡವ್ರು ಅನ್ನಬೇಕು ಅದು ನೋವು ಅದವ್ರಿಗೆ ಒಬ್ಬ ಗಳೇ ಹೊಡೆಯೋನ ಮಗ ನಮಗೆ ಸೋಲ್ಸು ಅಂತಕ್ಕಂಥ ನೋವಿನಿಂದ ಈ ರೀತಿ ಕೆಟ್ಟ ಕೆಲಸ ಮಾಡ್ಲತ್ತಾರ ನನಗ್ ಭರೋಸೆ ಅದ ನೂರಕ್ಕೆ ನೂರು ಆ ಆಕಳಗೋಳ ಶಾಪ್ ವಿಜಯ್ ಸಿಂಗ್ ತಟ್ಟಲೇಬೇಕು ಆ ಗೋವಿನ ಮೇಲೆ ಏನರ ಸತ್ಯ ಇತ್ತು ಅಂದ್ರೆ ನಿಲ್ಕಂಠ್ ಅದರೊಳಗೆ ತಪ್ಪೇಬೇಕು ಬರ್ತಾರ ಅವರು ರಾಜಕಾರಣದೊಳಗೆ ಮುಂದೆ ಜನ ಉತ್ತರ ಕೊಡ್ತಾರೆ ಹೇಳ್ತೀನಿ ನಾನು ಅವರು ನನ್ನ ಮೇಲೆ ಎಫ್ಐಆರ್ ಮಾಡ್ರ ಅಂತ ಹೇಳಿ ನಿಮ್ಮನ್ನ ಸೇರಿ ಎಷ್ಟು ಜನರ ಮೇಲೆ ಆಗಿದೆ ನನ್ನನ್ನು ಸೇರಿ ನಾಲ್ಕು ಜನರ ಮೇಲೆ ಎಫ್ಐಆರ್ ಮಾಡ ನನ್ನ ಜೊತೆ ಅವತ್ತು ಆ ಕಟಗಿರ್ ಗಲ್ಲಿ ಯಾರು ಬಂದಿರು ನಮ್ಗೆಲ್ಲರೂ ಸೇರಿ ಎಫ್ಐಆರ್ ಮಾಡ ಮನೆ ಇದು ಮನುಷ್ಯತ್ವನ ಇದು ಇದೇ ಸರ್ಕಾರ ಹಿಂಗೆ ನೂರು ವರ್ಷ ಇರ್ತದ ನೋವು ಆಗಲ್ಲ ನಮಗೂ ನಾವೇನಾರು ತಪ್ಪು ಮಾಡಿದೆವಾ ಅಥವಾ ಅನ್ ಅನ್ಪಾರ್ಲಿಮೆಂಟ್ರಿ ವರ್ಡ್ದಾಗ ಮಾತಾಡಿದ್ದೇವ ಅಥವಾ ವಿಜಯ್ ಸಿಂಗ್ ನಾವೇನು ಅನ್ಪಾರ್ಲಿಮೆಂಟ್ರಿ ವರ್ಡದಾಗ ಮಾತಾಡಿದ್ದೇವೆ ಏನೂ ಇಲ್ಲ ನೀಲ್ಕಂಠ್ ರಾಠೋಡನ್ನ ಅವನಿಗೆ ತೊಗೊಂಡು ನನ್ನ ಮೇಲೆ ರೆಫರ್ ಮಾಡ್ಸ ಆಕಳುಗಳು ತಪ್ಪ ಒಂದು ಕೆಲಸ ಮಾಡ್ರಪ್ಪ ಈ ಕಸಾಯಿ ಖಾನೆಗಳು ನೀವೇ ತೆಗೆದು ಬಿಡ್ರಿ ಹಾಕಿರಿ ವಿಜಯ್ ಸಿಂಗ್ ಕಸಾಯಿ ಖಾನೆ ಅಂತೇಳಿ ನೀಲ್ಕಂಠ್ ರಾಠೋಡ್ ಕಸಾಯಿ ಖಾನೆ ಅಂತೇಳಿ ಬೋರ್ಡ್ ಹಾಕ್ರಿ ಕಡಿರಿ ಆಕಳುಗಳಿಗೆ ಎತ್ಕೊಳಗೆ ನಿಮ್ಮ ಸರ್ಕಾರ ಅದಲ್ಲ ಎಸ್ ಪಿ ನಿಮ್ಮ ಕೈದೊಳಗೆ ಪೊಲೀಸರು ನಿಮ್ಮ ಕೈದೊಳಗೆ ಆಫೀಸರ್ಗಳು ನಿಮ್ಮ ಕೈದೊಳಗೆ ಅದಕ್ಕೆ ಮನ್ಮನೆ ಮಾಡ್ಲತ್ತೀರ ನೀನು ರೊಕ್ಕ ಕಮ್ಮಿ ಇಲ್ಲ ನಿಮ್ಮ ತಂದೆ ಐವತ್ತು ಸಾವಿರ ಕೋಟಿ ಘಾಷಿಟ್ಟೋಗ್ಯಾನ ನೀ ಎಂದರೆ ಗಳೆ ಹೊಡೆದಿದೀವಿ ಹೊಂದಾಗ ನಿನಗೆ ಗೊತ್ತದ ನಿನ್ಗೆಂದರೆ ಕರೆ ನೀ ಕಣ್ಣಾರೆ ನೋಡಿದೀನಿ ನೋಡಿಲ್ಲ ನೀನು ನಿನಗೆ ಹಾಲು ಆಕಳ ಮಲೆಯಿಂದ ಬರ್ತಾವಂತ ಗೊತ್ತಿಲ್ಲ ನಿನಗೆ ಡೈರಿನ ಕುಡ್ದವಿದ್ದಿ ನೀನು ನಿನಗೇನು ಗೊತ್ತಿರ್ತಪ್ಪ ನೋವು ಆಕಳು ಗೋತದ್ರಿಂದ ಆಕಳು ಮೂತ್ರದಿಂದ ಮೋತಿ ತೊಗೊಂಡಿದ್ದೆವು ನಮಗೆ ಗೊತ್ತದ ಅದು ಆಕಳು ಅಂತಕ್ಕಂಥದ್ದು ಏನು ಆ ಆಕಳು ಪವಿತ್ರತೆ ನಿನಗೆ ಗೊತ್ತಿಲ್ಲ ಅದಕ್ಕಾಗಿ ನನ್ನ ಮೇಲೆ ಎಫ್ಐಆರ್ ಮಾಡ್ತಿದ್ದೆ ನೀನು ಇಡೀ ಸಮಾಜದ ಅವ ಏನು ಕೆಟ್ಟ ಮನುಷ್ಯನ ಅಂತಕ್ಕಂಥದ್ದು ಗೋವುಗಳ ವಿರೋಧಿ ಗೋವುಗಳಿಗೆ ಉಳಿಸ್ತಕ್ಕಂಥವ್ರು ಮೇಲೆ ಎಫ್ಐಆರ್ ಮಾಡ್ತಾನೆ ಅಂತಕ್ಕಂಥದ್ದು ನಾನು ಇಡೀ ಸಮಾಜದ ಬಯಲು ಮಾಡ್ತಾನೆ ಪ್ರತಿಯೊಂದು ಕೆಲಸದೊಳಗೆ ಪ್ರತಿಯೊಂದು ಕೆಲಸದೊಳಗೆ ಕಂಪ್ಲೇಂಟ್ ಮಾಡೋದು ಯಾರಿಗಾರೇ ಮುಂದೆ ಮಾಡೋದು ಕಂಪ್ಲೇಂಟ್ ಮಾಡೋದು ತೊಂದರೆ ಕೊಡೋದು ಅದಕ್ಕಾಗಿ ನನಗೆ ಯಾವ ರೀತಿ ಅನ್ಯಾಯ ಆಗ್ಯದ ಅಂತಕ್ಕಂಥದ್ರ ಬಗ್ಗೆ ನಾನು ಬರ್ತಕ್ಕಂಥ ಅಧಿವೇಶನದೊಳಗೆ ಯಾವ ರೀತಿ ಕೆಡಿ ಕೆಡಿಪಿ ಪಿ ಸಭೆಯಲ್ಲಿ ನಾನು ಕುಲಂಕುಷವಾಗಿ ಮಾತಾಡಿಲ್ಲ ನಾನು ಹೋಮ್ ಮಿನಿಸ್ಟರ್ ಬಲ್ಲೂ ಹೋಗಿ ನಾನು ಕಂಪ್ಲೇಂಟ್ ಕೊಡ್ತೀನಿ ಮುಖ್ಯಮಂತ್ರಿ ಬಂದು ಹೋಗ್ ನಾನು ಕೇಳ್ತೀನಿ ಮುಖ್ಯಮಂತ್ರಿಗಳಿಗೆ ಸರ್ ನಾನು ಬಸವ ಕಲ್ಯಾಣ ಶಾಸಕ ಇದ್ದೀನಿ ಇಲ್ಲ ನಾನು ಇನ್ನು ಶಾಸಕ ಅಂತ ಒಪ್ಕೊಂಡಿರಲಿಲ್ಲ ಅಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ ಹಾಗಾಗಿ ನನಗೆ ಸರ್ಕಾರದ ಮೇಲೆ ನೂರಕ್ಕೂ ನೂರು ನನಗೆ ನ್ಯಾಯ ಓದಿಸ್ಕೊಡ್ತಾನಂತಕ್ಕಂಥ ಭರವಸೆ ಇದೆ ಧನ್ಯವಾದಗಳು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ